ಇಡೀ ಭಾರತದ ಎಲ್ಲ ದೇವಸ್ಥಾನಗಳಿಗೂ ಆ ಒಂದು ನಿಯಮ ಇದೆ, ಏನೋ ಒಂದು ಅಕೌಂಟಬಿಲಿಟಿ, ಎಷ್ಟು ಹಣ ಬರುತ್ತೆ ಎಷ್ಟು ಇದು, ಅದನ್ನ ಇಲ್ದಾಗೆ ಮಾಡ್ಕೊಂಡಿದ್ದಾರೆ. ಅದು ನೀಚತನದ ಪರಮಾವಧಿ. ಅದು ಮೊದಲನೇ ಅಂಶ ಆಗ್ಬೇಕು ನಮ್ಮ ಪ್ರಕಾರ. ಅದೇ ನಾವು ಅತೀತರಲ್ಲ, ಯಾರೂ ಅತೀತರಲ್ಲ ಡೆಮೊಕ್ರಾಟಿಕ್ ಸೆಟಪ್. ಆಮೇಲೆ ಎಲ್ಲರನ್ನೂ ಬಳಸ್ಕೊಳ್ಳೋದು, ಎಲ್ಲರನ್ನೂ ಬಳಸ್ಕೊಳ್ಳೋದ್ರಲ್ಲಿ ನೋಡಿ ಈಗ ಎಲ್ಲರ ಕೈಲೂ ಅವರು ಆ ಥರ. ಆಮೇಲೆ ಆ ದೌರ್ಜನ್ಯ ನಡೆದಿರೋದು, ಅವರ ತಮ್ಮ ಮತ್ತು ಆಸ್ತಿ ಕಬಳಿಸಿರೋದು ಈ ಥರ. ಅದಕ್ಕೆ ನಾವು ಕಾನೂನಿನ ಚೌಕಟ್ಟಲ್ಲಿ ಏನನ್ನು ಮಾಡ್ಬೋದು ಆ ಥರದ ನಾವು ಬೇಜವಾಬ್ದಾರಿಯಿಂದ ಮಾತಾಡೋದು ಬೇಡ. ಅದರಲ್ಲಿ ನಮ್ಮಲ್ಲಿ ಸೆನ್ಸಿಬಲ್, ಯಾಕೆಂದ್ರೆ ಅಲ್ಲದೆ ಇದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಡೆಮೋಕ್ರಸಿಗೆ ನಾವು ಅಪಮಾನ ಮಾಡಿದಾಗ ಅದನ್ನು ಒಂದು ಗಂಭೀರವಾಗಿ, ಯಾಕೆಂತಂದ್ರೆ ಅವರ ಇದಿದೆ ನೋಡಿ, ಯಾರು ನೋಡಿ ಅವ್ರು ಯಾರಾದ್ರು ಜನಾರ್ದನ್ ಪೂಜಾರಿ ಇದ್ದದ್ರಲ್ಲಿ ಬಡವರ ಪರ ಇದ್ದ ಮನುಷ್ಯ, ನಾರಾಯಣ ಗುರುಗಳ ಭಕ್ತ, ಅವನು ತಲೆಕೆಟ್ಟವನ್ ಥರ ಮಾತಾಡ್ತಿದ್ದಾನೆ. ಏನು ಅರ್ಥ ಇದಕ್ಕೆ? ಏನು ಹೇಳೋಣ? ಅವ್ರನ್ನ ಪ್ಲೀಸ್ ಮಾಡೋದು ಆ ಥರದ್ದು ಆಗ್ತಾ ಇದೆ. ಆಮೇಲೆ ಅವರೆಲ್ಲರೂ ಬುಕ್ ಮಾಡ್ಕೊಳ್ಳೋದ್ರಲ್ಲಿ ಪರಿಣತರು ಎಲ್ಲ. ಎಷ್ಟೆಷ್ಟು ನಾವೇ ಹೋಗಿದ್ವಿ 79ರಲ್ಲಿ. ನಾವು ಬಂಡಾಯ ಸಾಹಿತ್ಯ ಸಂಘಟನೆ ಮಾಡಿದ್ವಿ. ಅಲ್ಲೇ ಅವರು ಅಡಿಗರ ಇದನ್ನ ಇದು ಮಾಡೋದು, ನಾವೆಲ್ಲ ಇದು ಮಾಡಿದ್ವಿ. ಆವಾಗಲೂ ಕೂಡ ನಾನು ಸುಧಾದಲ್ಲಿ ಒಂದು ಇಂಟರ್ವ್ಯೂನಲ್ಲಿ ಅದು ಹೇಳಿದೆ, ಅಲ್ಲಿ ಮೌಢ್ಯದ ಕೇಂದ್ರ ಅಂತ ಕುವೆಂಪು ಬರೆದಿದ್ದಾರೆ, ಕುವೆಂಪುನು ಬರೆದಿದ್ದಾರೆ, ಅದೆಲ್ಲ ಮೌಢ್ಯದ ಕೇಂದ್ರ ಅಂತ ಅಲ್ಲಿ ಡಿ ಮಲ್ಲಾಡ್ನಲ್ಲಿ ಆ ಕಾಲದಲ್ಲಿ ಇದ್ದದನ್ನು. ಹಾಗಾಗಿ ಈ ಥರ ಈ ಸದ್ ಈಗ ಯಾರೋ ಹೇಳ್ತಾ ಇದ್ರು ನೋಡಿ, ಈಗ ಅಯ್ಯೋ ಆ ಧರ್ಮಸ್ಥಳಕ್ಕೆ ಹೋಗೋಕೆ ಬೇಜಾರಾಗುತ್ತೆ ಅಂತ ಯಾವುದೋ ಒಂದು ಆರ್ಡಿನರಿ ಹೆಣ್ಮಕ್ಳು ಹೇಳ್ತಾ ಇದ್ರು, ಅದೆಲ್ಲ ನಡೀತದೆ ಅಂದ್ರೆ ಆ ಥರದ ನಾವು ಒಂದು ಏನು ನ್ಯಾಯದ ಪರವಾಗಿದ್ರೆ ಈಗ ನಾವು ವಿದ್ಯಾವಂತರಾಗಿ ಅಥವಾ ನಾವು ಸ್ವಲ್ಪ ಸಂವೇದನಾಶೀಲರಾಗಿ ಆ ಥರದ ಆ ಮೌಢ್ಯದ ವಿರುದ್ಧದ ಹೋರಾಟಕ್ಕೂ ಕಾರಣ ಆಗುತ್ತೆ. This is interlink, ಒಂದಕ್ಕೊಂದು ಒಳ ಒಳ ಇದೆಲ್ಲ ಇರ್ತದೆ. ಅದರಿಂದ ಒಂದು ಊರಿನಲ್ಲಿ ಈಗ ಮೈಸೂರಿನಲ್ಲಿ ಈ ಥರ ಇದಾಗ್ತದೆ ಅಂದ್ರೆ ಬೇರೆ ಜಿಲ್ಲೆನಲ್ಲೂ ಇರ್ತಾರೆ ಅವರು. ಒಂದು ನ್ಯಾಯ ಚೌಕಟ್ಟಲ್ಲಿ ನಾವು ಅನಾಗರಿಕವಾಗಿ ಅದು ತೇಜೋವಧೆ ಮಾಡೋದು ಅದೆಲ್ಲ ಬೇಡ. ಒಂದು ಕಾನೂನಿನ ಚೌಕಟ್ಟಲ್ಲಿ ಏನು ಮಾಡ್ಬೋದು ಅಂತ ಅನ್ನೋದನ್ನ ನಾವು ಇದು ಮಾಡಿ ನಾವು ಸೆನ್ಸಿಬಲ್ ಆಗಿ ಏನು ತೀರ್ಮಾನ ತಗೊಳ್ಬೋದು ಅದನ್ನು ಮಾಡೋಣ. ಆಮೇಲೆ ಅಲ್ಲಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಹುಟ್ಟು ಬೆಳೆದವರಿದ್ದಾರೆ, ಇನ್ನೂ ಸತ್ಯ ಸಂಗತಿಗಳು ಗೊತ್ತಿರೋರಿದ್ದಾರೆ, ಅದನ್ನೆಲ್ಲ ನಾವು ದಾಖಲು ಮಾಡಬೇಕು. ಸತ್ಯ ದಾಖಲು ಮಾಡಿದಾಗ, ಯಾಕೆಂದ್ರೆ ಅದು ಯಾರ್ಯಾರೋ ಉಪಯೋಗಿಸ್ಕೊಳ್ತಾರೆ ಅದನ್ನು, ಆವಾಗ ಅದು ನಮಗೊಂದು ನೈತಿಕ ಧೈರ್ಯ ಬರ್ತದೆ. ಅದನ್ನ ಮಾಡ್ಬೇಕು. ಅಲ್ಲದೆ ಹೋದ್ರೆ ಎಲ್ರಿಗೂ ಅವ್ರಿಗೆ ಎದುರೋದವ್ರು ಮೊದಲು ನನಗೆ ಅದು ಅಸಹ್ಯ ಅನ್ಸೋದು, ಟ್ರಾನ್ಸ್ಪರೆನ್ಸಿನೇ ಬೇಡ, ಅತೀತರು ಅನ್ನೋ ಥರ ಇದೆ, ಅದು ನೀಚತನ ಪರಮಾವಧಿ. ಆಮೇಲೆ ಇನ್ನೊಂದೇನು, ಆ ಜೈನರು ಆ ಧರ್ಮ ಈ ಧರ್ಮ ಅಂತ ಅನ್ನೋ ತಪ್ಪು. ಒಂದು ಮಾತಾಡಿ ನಾನು ಮುಗಿಸ್ಬಿಡ್ತೀನಿ. ನಾವೆಲ್ಲ ಸ್ವಲ್ಪ ಲೋಹಿಯಾ, ಅಂಬೇಡ್ಕರ್ ಇವೆಲ್ಲ ಓದ್ಕೊಂಡ್ ಬಂದವರು. ಲೋಹಿಯಾ ಬನಿಯಾತ ನೋಡಿ, ಒಂದು ಅವರ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ ಅವರಿಗೆ, ಅಷ್ಟು ಪ್ರಾಮಾಣಿಕವಾಗಿ ಬದುಕಿದವರು. ನಾವೆಲ್ಲ ನಂಜುಂಡಸ್ವಾಮಿಯವರು, ತೇಜಸ್ವಿ ಮತ್ತೆ ವೆಂಕಟೇಶ್ ಅದೆಲ್ಲ ನೋಡಿ ಅವ್ರಿಗೆ ಒಂದ್ಸಲ ಕಣಿ ಹೇಳ್ದಂಗೆ ಹೇಳ್ತಾ ಇದ್ದಾರೆ ನಮ್ಮೆಲ್ಲ ಲೋಹಿಯಾ ಅವ್ರಿಗೆ ಒಂದ್ಸಲ.
ಏನು ನೋಡಿ ನೋಡಿ, ಇವತ್ತು ಏನು ಗೋಮಾಂಸದ ಇದು ರಫ್ತು ಮಾಡ್ತಾ ಇರೋರಲ್ಲಿ ಅವರೇನೆ ಭಾರತದಲ್ಲಿ. ಇವೆಲ್ಲ ಫ್ಯಾಕ್ಟ್, ಈ ಫ್ಯಾಕ್ಟ್ಸ್ ಹೇಳಿದ್ರೆ ಸಾಕು ನಾವು. ಒಂದು ಎರಡನೇದು, ಇವ್ರಿಗೇನೋ ಗೊತ್ತಿಲ್ವೇನೋ ಅನ್ನೋ ರೀತಿಯಲ್ಲಿ ಲೋಹಿಯಾ ಒಬ್ರು ಹೇಳ್ತಾರೆ, ಇಲ್ಲ ಅವರು ಬಹಳ ಪ್ರಾಮಾಣಿಕ ಅಲ್ಲ. ನಿಜಾನೇ, ಜೈನ ಧರ್ಮ ಅತ್ಯಂತ ವೈಜ್ಞಾನಿಕವಾದ ಧರ್ಮ ಅದು. ಯಾರು ತಪ್ಪು ಮಾಡಿದವನಿಗೆ ಕೆಟ್ಟ ಜನ್ಮ, ಯಾಕೆ ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದೇನೆ, ಕೆಟ್ಟ ಜನ್ಮ ಬರ್ತದೆ, ಒಳ್ಳೇದು ಮಾಡಿದ್ರೆ ಒಳ್ಳೇದು, ಅಷ್ಟು ವೈಜ್ಞಾನಿಕವಾಗಿದ್ದದ್ದು. ಅದರಿಂದ ವೈಜ್ಞಾನಿಕ, ಅದಕ್ಕಿಂತ ವೈಜ್ಞಾನಿಕ ಬೌದ್ಧ ಧರ್ಮ, ಅವೆಲ್ಲ ಕೂಡ ಇದಾವೆ. ಜೈನ ಧರ್ಮ ಬರ್ತಾ ಬರ್ತಾ ಏನಾಯ್ತಂದ್ರೆ ನೋಡಿ, ಇದನ್ನ ಅವ್ರಿಗೆ ಇಲ್ಲ, ಅವರು ನೀರನ್ನು ಸೋಸ್ಕೊಂಡು ಕುಡಿತಾರೆ, ಏನು ಸೂರ್ಯ ಮುಳುಗಿದ ಮೇಲೆ ಅವ್ರು ಊಟ ಮಾಡಲ್ಲ ಅಂತೆಲ್ಲ ಹೇಳ್ತಿಲ್ಲ. ಅಲ್ಲ, ಅದೆಲ್ಲ ಹೇಳ್ಬೇಡಿ ಕಣಿನ. ನೀರನ್ನ ಸೋಸ್ಕೊಂಡು ಕುಡಿತಾರೆ, ಆದ್ರೆ ಬಡವರ ಘಟಘಟನ್ ಕುಡಿತಾರೆ ಅಂತ ನಮ್ಮ ಲೋಹಿಯಾನೇ ಹೇಳೋದು. ಈ ನಮ್ಮ ಧರ್ಮಗಳ ಒಂದು ಇದಿದೆಯಲ್ಲ, ಈ ಅವಿವೇಕ, ಅದನ್ನ ಅದರಿಂದ ದೊಡ್ಡದು ಅಂತಲ್ಲ. ಮತ್ತೆ ಯಾರು ತಪ್ಪು ಮಾಡಿದ್ರು ತಪ್ಪೇನೆ. ಆಮೇಲೆ ಆ ಥರ ಈ ಅನ್ಯಾಯ ಮಾಡಿದವ್ರ ವಿರುದ್ಧದ ಹೋರಾಟದಲ್ಲಿ ನಾವು ಹೋರಾಟ ಮಾಡಲೇಬೇಕದು. ನಾವು ನಿನ್ನೆನೂ ನಾನು ಅಲ್ಲಿ ಇದನ್ನ ಹೇಳ್ದೆ, ತಲೆ ಒಳಗಡೆ ಮಲ ಇದೆ, ಬ್ರೈನ್ ವಾಶ್ ಮೈಂಡ್ಸ್ ನಮ್ದು. ಒಳ್ಳು ಅಲ್ಲಿ ದೇವರಿದ್ದಾರೆ, ಇಲ್ಲ, ಆ ದೇವ್ರದಿಡ್ರೆ ಇರಲಿ, ಅದು ದೇವರಿದ್ರೆ ಅವ್ರು ಸರಿಯಾಗೇ ಇರಬೇಕಲ್ಲ, ಇಂಪಾರ್ಷಿಯಲ್ ಆಗೇ ಇರಬೇಕು. ದೇವ್ರು ಒಳ್ಳೇದು, ದೇವ್ರು ಎಲ್ಲರೂ ಒಳ್ಳೇದು ಮಾಡಬೇಕು. ಯಾಕಂದ್ರೆ ನಮ್ಮ ಸಾಹಿತ್ಯದಲ್ಲಿ ಅದೆಲ್ಲ ಬರ್ತದೆ. ನಮ್ಮ ಮಂಟೇಸ್ವಾಮಿ ಮತ್ತು ಮಾದೇಶ್ವರ ಅವರೆಲ್ಲ ಆ ಥರದವ್ರಲ್ಲ ಅವರು. ನೋಡಿ, ಇದನ್ನ ನಿನಗೇನು ಕೆಲಸ ಇಲ್ಲ ಕಣೆ, ಮಹದೇಶ್ವರನ ಮೇಲೆ ಹಾಡು ಬರೆದಿದ್ದಾರೆ. ಅಪ್ಪ ನಿನ್ನ ಗುಡಿಗೆ ಬರುವೇನೋ, ನಿನ್ನ ಮುತ್ತಿನ ಬಾಗಿಲು ತೆರೆದಿರು ಅಂತ. ಹೊತ್ತು ಮುಳುಗಿದರೆ ಏನು, ಕತ್ತಲಾದರೆ ಏನು, ಇವ್ರೇನು ಶುಭಗಳಿಗೆ ಅದು ಇದು ಅಂತ ಮಾತಾಡ, ಆ ಥರ ಮೌಢ್ಯದ ವಿರುದ್ಧ ಹೋರಾಡಬೇಕು. ನಮ್ಮ ಜನಪದ ಗೀತೆಯಲ್ಲಿರೋದು, ಹೊತ್ತು ಮುಳುಗಿದರೆ ಏನು, ಕತ್ತಲಾದರೆ ಏನು, ಅಪ್ಪ ನಿನ್ನ ಗುಡಿಗೆ ಬರುವೇನೋ, ನಿನ್ನ ಮುತ್ತಿನ ಬಾಗಿಲು, it is your duty, ತೆಗೆದಿರ್ಬೇಕಣಯ್ಯ, ನಿನಗಂತೂ ಕೆಲಸ ಇಲ್ಲ, ನಮ್ಗೆ ಕೈ ತುಂಬ ಕೆಲಸ ಇದೆ ಅನ್ನೋದು ಒಬ್ಬ ಕಾಮನ್ ಮ್ಯಾನ್ನ ಚಿಂತನೆ. ಈ ಮೌಢ್ಯದ ವಿರುದ್ಧ ಹೋರಾಡಿದ್ರೆ ಎಷ್ಟೋ ಇದಾದರೆ ಮತ್ತೆ ಅವ್ರಿಗೂ ಭಯ ಬರ್ತದೆ. ಎಷ್ಟು ಧನ ಕನಕ ತಗೊಂಡು ಅವ್ರನ್ನ ಹೊಗಳೋದು, ಅವ್ರು ಯಾರೋ ಶಂಕರ್ ಅಂತ ಇದ್ದಾನಲ್ಲ, ಅದು ಏನು ಅವ್ರು ಹೊಗಳೋದು, ಎಷ್ಟು ಜನ ಹೊಗಳೋದು, ಈಗ ಅವ್ರವ್ರ ಯೋಗ್ಯತೆ ಗೊತ್ತಾಗ್ತದೆ.
ಸರ್, ಶಂಕರ್ ಹೇಳಿ ಸರ್, ಕುವೆಂಪು ಪ್ರತಿಷ್ಠಾನ ಕೆಳಗಳಿ ಅಂತ.
ಖಂಡಿತ ಅದೇನೆ ಅದು. ಎಸ್ ಎಸ್
ಧ್ವನಿ ಎತ್ಬೇಕು ನೀವು, ನಾನು ಮಾತಾಡಿದೆ ಅಂತ ಏನೇ.
ಅಲ್ಲ, ಮತ್ತೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಟೋಟಲಿ ನಾವು ಇದನ್ನ ಮಾಡೋಣ. ಶಂಕರ್ ಒಬ್ಬನೇ ಅಲ್ಲ, ಒಂದು ಎಕ್ಸಾಂಪಲ್, ಆ ತೇಜಸ್ವಿ ಜೊತೆಗೂ ಇರ್ತಾರೆ, ಕುವೆಂಪು ಅಪಮಾನ ಮಾಡೋದು ಅಲ್ವಾ? ಅದರಿಂದ ಈ ಥರದ್ದು ಎಲ್ಲ ಜಿಲ್ಲೆಗಳಲ್ಲಿದೆ, ಎಲ್ಲ ಇದರಲ್ಲಿದೆ. ನಾವು ಸ್ವಲ್ಪ ತಾಳ್ಮೆಯಿಂದ, ಯಾಕೆಂದ್ರೆ ಅದನ್ನ ದುರುಪಯೋಗ ಮಾಡಿಸ್ಕೊಳ್ಳೋದ್ರಿಂದ, ಅವರು ದೌರ್ಜನ್ಯ ಮಾಡೋದ್ರಿಂದ, ಯಾರು ಇಂಡಿವಿಜುವಲ್ ಆಗಿ ತೊಂದರೆ ಕೊಡೋದ್ರಿಂದ, ಮೇಡಮ್ ಹೇಳಿದಾಗೆ ಯಾರಿಗೋ ತೊಂದರೆ ಕೊಡೋದು ಅದೆಲ್ಲ ಮಾಡ್ತಾ, ಅದರಿಂದ ಸ್ವಲ್ಪ ನಾವು ಜವಾಬ್ದಾರಿಯಿಂದ ತಾಳ್ಮೆ ಇಲ್ಲ, ಇದು ಒಂದು ನಮ್ಮಲ್ಲೇ ಚಟುವಟಿಕೆ ಅಂತ ಇದು ಮಾಡ್ತಿರೋದು. ಆದರೆ ಸತ್ಯ ಹೇಳಲೇಬೇಕು, ಅದರ ಅರ್ಥ ಇಲ್ಲ. ಆ ಥರ ಒಂದು ಕಲೆಕ್ಟಿವ್ ಒಂದು ತೀರ್ಮಾನ ತಗೊಳ್ಳೋಣ. ಲಕ್ಷ್ಮೀಶ್ ತೋಳ್ಪಾಡಿ ಎಲ್ಲ ಬರ್ದಿದ್ದಾರೆ, ನರೇಂದ್ರ ನಾಯಕ್, ಸೌತ್ ಕನ್ನಡದವರು ಮತ್ತು ಇಲ್ಲಿಯವರು ಫ್ಯಾಕ್ಟ್ಸನ್ನು ಆ ಥರ ಏನಾದ್ರು ಪುಸ್ತಕ ಒಂದು 100 ಪುಟ 150 ಪುಟದನ್ನು ಫ್ಯಾಕ್ಟ್ಸನ್ನು ಆ ಥರದ ಪುಸ್ತಕ ಏನಾದ್ರು ತರ್ಬೋದಾ, ಅದು ಯೋಚನೆ ಮಾಡೋಣ. ಈಗ ಲಕ್ಷ್ಮೀಶ್ ತೋಳ್ಪಾಡಿ ಮತ್ತು ಕೆಲವರೆಲ್ಲ ಇದು ಮಾಡ್ತಾರೆ, ಅವರು ಅಲ್ಲಿಯವರೇ, ಮತ್ತೆ ಒಬ್ಬ ಸಾಹಿತಿಯಾಗಿ ಪಾಪ ಅವರು ಸೆನ್ಸಿಬಲ್ ಆಗಿ ಮಾತಾಡಿ, ಇತ್ತೀಚೆಗೆ ಏನೋ ಮಾತಾಡ್ತಾ ಇದ್ದಂಗಿಲ್ಲ ಅವರು. ಹಾಗಾಗಿ ಆ ಥರ ಫ್ಯಾಕ್ಟ್ಸ್ ಏನಿದೆ, ಫ್ಯಾಕ್ಟ್ಸೇ ಗೊತ್ತಿರಲ್ಲ ಜನಕ್ಕೆ, ಅದನ್ನ ಸಾವಿರಾರು ಪ್ರತಿ ಇದು ಮಾಡೋದು ಒಳ್ಳೇದು.